ಮಾಧ್ಯಮ ಮಿತ್ರರೇ, ನಿನ್ನೆ ದಿನ ಘಟನೆ ನಡಿಬಾರ್ದಾಗಿತ್ತು, ನಡೆದಿದೆ, ಅದಕ್ಕೆ ವಿಷಾದಿಸ್ತಾ ಇದ್ದೇನೆ. ಇವತ್ತು ಪತ್ರಕರ್ತರಂತಂದರೆ ಸರ್ಕಾರಗಳು ಇರಲಿ, ಶಾಸಕರು ಇರಲಿ, ಕೆಲ ಅಧಿಕಾರಿಗಳು ಅಸ್ಪೃಶ್ಯತ ನೀತಿ ನಮ್ಮ ನಮ್ಮ ಮಧ್ಯೆ ಭೇದ ಭಾವ ಮಾಡ್ತಾನೆ, ನಮ್ಮಲ್ಲಿ ಒಗ್ಗಟ್ಟು ಮುರಿಯುವುದಕ್ಕೆ ಏನೆಲ್ಲ ಈ ಒಂದು ಘಟನೆ ಇಡೀ ರಾಜ್ಯಾದ್ಯಂತ ಪ್ರತಿಭಟಿಸಿ ಒಂದು ಪ್ರತಿಧ್ವನಿಸಿ ಮುಂದಿನ ಅವರು ಚುನಾವಣೆಗೆ ಸೋಲು ಕಾಣುವಂಥ ಪರಿಸ್ಥಿತಿ ಒಂದು ನಿರ್ಮಾಣ ಆಯಿತು. ಇವತ್ತೇನು ಶಾಸಕರು ಇವತ್ತು ದುಡ್ಡಿನ ಮದ, ಅಧಿಕಾರ ಮದದಿಂದ ಇವತ್ತು ಮಾತಾಡ್ತಾ ಇರ್ಬೋದು. ದಯಮಾಡಿ ಅದನ್ನೆಲ್ಲ ಬಿಟ್ಟು ಇವತ್ತೇನು ನಿನ್ನೆ ಇವತ್ತು ನಮ್ಮ ತಾಲೂಕು ಅಧ್ಯಕ್ಷರು ರವಿ ದೊಡ್ಡಮನೆಯವರು ನನ್ನ ಗಮನಕ್ಕೆ ತಂದಂಗೆ ನಿನ್ನೆ ದಿನ ಶಾಸಕರಾದಂಥ ಜಗದೀಶ್ ಗುಡಗುಂಟಿಯವರು ನಮ್ಮ ಪದಾಧಿಕಾರಿಗಳ ಮಧ್ಯೆ ಏನು ಜಟಾಪಟಿ ನಡೀತು, ಏನು ಕೆಲವು ವಿಚಾರ ಆಯಿತು, ಆ ವಿಡಿಯೋದಲ್ಲಿ ನಾನು ನೋಡಿದಂಗೆ, ಜೊತೆಗೆ ಇವತ್ತು ಸಂಕ್ಷಿಪ್ತ ವರದಿ ಜಮಖಂಡಿಯಿಂದ ಬಂದು ಇವತ್ತು ಬಾಗಲಕೋಟೆಗೆ ವರದಿ ನೀಡಿದಂಥ ನಮ್ಮ ರವಿ ದೊಡ್ಡಮನೆಯವರ ವರದಿ ಅನ್ವಯ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮಾನ್ಯ ಶಾಸಕರೇ, ದಯಮಾಡಿ ಅದನ್ನೆಲ್ಲ ಬದಿಗೊತ್ತಿ ನೋಡಿ. ಇವತ್ತೇನು ನೀವು ಹೇಳಿದಿರೋ ನಮ್ಮ ಸಂಘ ರಿಜಿಸ್ಟರ್ ಆಗಿಲ್ಲ, ಇರೋದು ಒಂದೇ ಸಂಘಟನೆ ಅಂತ ಏನು ಪೂರ್ವಾಗ್ರಹ ಪೀಡಿತರಾಗಿದ್ರೋ, ದಯಮಾಡಿ ಆ ಕಣ್ಣಿಗೆ ಬಂದಿರುವ ಅಧಿಕಾರದ ಮದದ ಏನಿದು ಪೊರೆ ಅದನ್ನ ಕಳಿಸಿ ಹೊರಗಡೆ ಬರ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ವೇದಿಕೆ ಮೂಲಕ ಪತ್ರಕರ್ತರಿಗೆ ನಮ್ಮ ಸಂಘದ ರಿಜಿಸ್ಟ್ರೇಷನ್ ಕಾಪಿ ಇದು ಶಾಸಕರಿಗೆ ನೋಡು ಅಂತ ಹೇಳ್ತಾ, ಕನಿಷ್ಠ ತಿಳುವಳಿಕೆ ಒಬ್ಬ ಶಾಸಕರಾದಂಥವ್ರು ನೀನು ಬೆಳೆಸ್ಕೋ, ಸುಮ್ಮನೆ ಮಾತಾಡೋ ತೆವಲಿಗೆ ಏನು ಬೇಕು ಮಾತಾಡಬೇಡ. ಇವತ್ತು ಅಧಿಕಾರಿ ವರ್ಗದವ್ರು ಸೆಲೆಕ್ಟ್ ಮಾಡೋಕೆ ಇದ್ದಾರೆ. ಇಲ್ಲಿವರೆಗೆ ಪ್ರತಿ ವರ್ಷ ನಡ್ಕೊ ನಡೆದುಕೊಂಡು ಬಂದ ರೀತಿಯಲ್ಲಿ ಆ ತಹಸೀಲ್ದಾರ್ ಮುಖಾಂತರ ಆ ಸಮಿತಿಯಲ್ಲಿ ಯಾರಿಗೆ ಕೊಡ್ಬೇಕು ಏನಿಲ್ಲ, ಪ್ರತಿ ಸಂಘಟನೆಗೆ ಒಬ್ಬೊಬ್ಬರನ್ನ ಗುರುತಿಸಿ ಪತ್ರಕರ್ತರ ಸಂಘಟನೆ ಒಬ್ಬೊಬ್ಬರಿಗೆ ಆ ಸಂಘದವ್ರು ಯಾರು ಹೇಳ್ತಾರೆ ಅವ್ರಿಗೆ ಕೊಡೋಂಥ ವಾಡಿಕೆ ಇವತ್ತು ಜಮಖಂಡಿ ತಾಲೂಕಲ್ಲಿ ಇದೆ. ಅದನ್ನು ಬಿಟ್ಟು ಏಕಾಗಿ ಪ್ರಪ್ರಥಮ ಬಾರಿಗೆ ಆಯ್ಕೆಯಾದ ಒಂದು ಶುಗರ್ ಫ್ಯಾಕ್ಟ್ರಿ ಮಾಲೀಕರಾದಂಥ ನಿನಗೆ ಏನು ಗಂಧಗಾಳಿ ಗೊತ್ತಂತ ನಿನ್ನ ಪತ್ರಕರ್ತರ ಬಗ್ಗೆ ಮಾತಾಡ್ತಾರೆ. ಒಬ್ಬ ಪಿ ಎಗಳು ಪಿ ಎಸ್ಗಳು ಇಂಟೆಲಿಜೆನ್ಸ್ ಇರ್ತತೆ. ದಯಮಾಡಿ ಆ ನಿಟ್ಟಿನಲ್ಲಿ ಯಾರ ಬಗ್ಗೆನೇ ಒಂದು ಅವಹೇಳನಕಾರಿ ಮಾತಾಡಬೇಕಾದ್ರೆ ಎಚ್ಚರಿಕೆಯಿಂದ ನಿನ್ನ ಇಂಟೆಲಿಜೆನ್ಸ್ ರಿಪೋರ್ಟು ಪ್ಲಸ್ ನಿನ್ನ ಪಿ ಎಗಳಿಂದ ಅದು ರಿಜಿಸ್ಟ್ರೇಷನ್ ಆಯಿತು ನಕಲಿಯೋ ಅಸಲು ಅಂತ ಭಾರಿ ಬಿಗಿ ಹಿಡಿತದಿಂದ ಮಾತಾಡುವಂಥದ್ದು ಕಲಿ ಅಂತ ಈ ಸಂದರ್ಭದಲ್ಲಿ ನಿನಗೆ ಪಾಠ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಆದಷ್ಟು ನೀನು ಆಗಸ್ಟ್ ಹತ್ತರ ಒಳಗಡೆ ಇದಕ್ಕೆ ನನಗೆ ಉದ್ದಕ್ಕೆ ಬೆಳೆಸ್ಬೇಕಂತ ನನಗೆ ಇಷ್ಟ ಇಲ್ಲ.
ಆದಷ್ಟು ಏನು ತಪ್ಪು ಮಾಡಿದೆಯೋ, ಸಂಘದ ರಿಜಿಸ್ಟ್ರೇಷನ್ ಇಲ್ಲ ಈ ಥರ ಅಂತ ಹೇಳಿದೆಯೋ, ದಯಮಾಡಿ ಇವನ್ನ ರೆಕಾರ್ಡ್ಗಳೆಲ್ಲ ನೋಡಿ ಆನ್ಲೈನಲ್ಲಿ ಸರ್ಚ್ ಮಾಡು. ಇಲ್ಲಾಂದರೆ ಕೋಆಪ್ರೇಟಿವ್ ಸೊಸೈಟಿ ಸಹಕಾರ ಸಂಘದಲ್ಲಿ ನಮ್ಮ ಸಂಘದ ರಿಜಿಸ್ಟ್ರೇಷನ್ ಕಾಪಿ ಇದೆ, ನಮ್ಮ ಲೆಟರ್ಡಲ್ಲೂ ಆ ನಂಬರ್ ಇದೆ. ದಯಮಾಡಿ ನಿಮ್ಮ ಪಿ ಎಗಳು, ಇಂಟೆಲಿಜೆನ್ಸು ಇಲ್ಲ ನಿಮ್ಮ ಅಧಿಕಾರಿಗಳ ಮುಖಾಂತರ ಪರಿಶೀಲನೆ ನಡೆಸಿ ನಮ್ಮದು ರಿಜಿಸ್ಟ್ರೇಷನ್ನು ಇದ್ದಿದ್ದು ಮನವರಿಕೆ ಆದಮೇಲೆ ದಯಮಾಡಿ ಇವತ್ತೇನಾಗಿದೆ ಅದು ಮುಂದುವರ್ಸೋದು ಬೇಡ. ನಮ್ಮ ಒಂದು ಪದಾಧಿಕಾರಿಗಳಿಗೆ ಏನು ನೋವಾಗಿದೆ ಆ ನಿಟ್ಟಿನಲ್ಲಿ ಅವರ ಜೊತೆ ಮಾತಾಡಿ ಇದನ್ನು ಒಂದು ಅಂತ್ಯ ಆಡಬೇಕಾಗಿ ನಮ್ಮಲ್ಲಿ ವಿನಯಪೂರ್ವಕ ವಿನಂತಿ ಮಾಡ್ತಾ ಇದ್ದೀನಿ. ಇದಕ್ಕೂ ನೀನು ಹದ್ದು ಮೀರಿ ಹೋಯ್ತಂದರೆ, ನೀನಿದ್ರೆ ನಿನ್ನ ಮನೆ ಕೋಟ್ಯಾಧಿಪತಿ, ನೀನಿದ್ರೆ ನಿನ್ನ ಕ್ಷೇತ್ರಕ್ಕೆ ಶಾಸಕ, ಪ್ರತಿಯೊಬ್ಬರಿಗೂ ನಿಂತ್ಕೊಂಡ್ಬಿಟ್ಟು ಇವತ್ತು ಮಾಡೋಂಥ ಕೆಲಸ ನಿಮ್ಮ ಜಮಖಂಡಲ್ಲಿ ಭಾಳಷ್ಟು ಇದ್ದಾವೆ. ಇವತ್ತು ಬಸ್ ಸ್ಟ್ಯಾಂಡ್ ಎಲ್ಲ ಇವತ್ತು ಕಬ್ಬಿನ ಗದ್ದೆಗಳಾಗಿ ಎಲ್ಲಿ ಬೇಕಾದಲ್ಲಿ ನೀರು ನಿಲ್ಲಂಥ ಪರಿಸ್ಥಿತಿ, ಅನೇಕ ಜನಕ್ಕೆ ಏನು ಸವಲತ್ತಿಲ್ಲ. ಅಧಿಕಾರಿಗಳಿಗೆ ಕೈಕಾಲು ಮುಗಿದು ಗೋಗರಿತಿ, ನನ್ನ ಕೈಲೇ ಗ್ರಾಂಟ್ ತರಕ್ಕೆ ಆಗ್ತಾ ಇಲ್ಲ, ಅಧಿಕಾರಿಗಳು ನೀವೇನೋ ಸಂಭಾಳಿಸಿ ಮಾಡಿ ಅಂತ ಗೋಗರೆಯೋದು ಇವತ್ತು ನಿಮ್ಮ ಕ್ಷೇತ್ರದ ಜನತೆ ನಿನ್ನೆಯಿಂದ ಕಂಟಿನ್ಯೂ ಆಗಿ ನನಗೆ ಫೋನ್ ಮಾಡ್ತಾ ಇದ್ದಾರೆ. ದಯಮಾಡಿ ಯಾವುದೇ ಪತ್ರಕರ್ತನ ಇನ್ನೊಂದು ರೀತಿಯಿಂದ ಕಾಣಬೇಡಂತ ಈ ಸಂದರ್ಭದಲ್ಲಿ ನಿನಗೆ ಒಂದು ಮನವಿ ಮಾಡ್ತಾ, ನೀನೇನಾದರೂ ಆಗಸ್ಟ್ ಹತ್ತಿರ ಕೇಳ್ತಾ ಇದ್ದರೆ ಹತ್ತರ ನಂತರ ಇಡೀ ರಾಜ್ಯಾದ್ಯಂತ ನಾನು ಹೋರಾಟಕ್ಕೆ ಕರೆ ಕೊಟ್ಟು ರಾಜ್ಯಪಾಲರಿಗೆ ನಿನ್ನ ಉಂಬು ತಂದ ಕುರಿತು ನಿನ್ನ ಮೇಲೆ ಕ್ರಮ ಆಗ್ಬೇಕಂದ್ಬಿಟ್ಟು ರಾಜ್ಯಪಾಲರಿಗೆ ಒಂದು ಧರಣಿ ಮೂಲಕ, ಒಂದು ಮೆಮೊರಂಡಮ್ ಸಲ್ಲಿಸೋದ್ರ ಮೂಲಕ ಇಡೀ ರಾಜ್ಯಾದ್ಯಂತ ಹೋರಾಟಕ್ಕೆ ನಾನು ಕರೆ ಕೊಡ್ತೀನಂತ ಈ ಸಂದರ್ಭದಲ್ಲಿ ನಿನಗೆ ಮನವಿ ಮಾಡ್ತಾ, ಆಗಸ್ಟ್ ಹದಿನೈದಕ್ಕೆ ನಮ್ಮ ಡಿ ಬಿ ಬಾಬು ನಮ್ಮ ಜಿಲ್ಲಾಧ್ಯಕ್ಷ ಏನಿದ್ದಾರೆ ಅವರ ನೇತೃತ್ವದಲ್ಲಿ ಇಡೀ ಜಿಲ್ಲೆ ಎಲ್ಲ ತಾಲೂಕಿನ ಪತ್ರಕರ್ತರು ಆಗಸ್ಟ್ ಹದಿನೈದು ಜಮಖಂಡಿ ತಾಲೂಕು ಅಲ್ಲಿ ಏನು ಕ್ರೀಡಾಂಗಣದಲ್ಲಿ ಇವತ್ತೇನು ಧ್ವಜಾರೋಹಣ ಕಾರ್ಯಕ್ರಮ ಇದೆ, ಅದಕ್ಕೆ ಯಾವುದೇ ನಾವು ಒಂದು ರಾಷ್ಟ್ರಕ್ಕೆ ಏನು ಲಾಂಛನ ಇದೆ, ಒಂದು ಏನಿದೆ ಅದಕ್ಕೆ ನಾವು ಗೌರವಿಸಿ ಶಾಸಕರು ಮಾಡಿದಂಥ ಪತ್ರಕರ್ತರಿಗೆ ಅವಮಾನದ ದೃಷ್ಟಿಯಿಂದ ಅವರಿಗೆ ಕಪ್ಪು ಬಟ್ಟೆ ತೋರಿಸುವುದರ ಮುಖಾಂತರ ಅವರ ಕಾರ್ಯವೈಖರಿನ ನಾವು ಕಾಣಿಸೋಂಥ ಕೆಲಸ ಖಂಡಿತವಾಗಿ ಆಗ್ತದಂತ ಈ ಸಂದರ್ಭದಲ್ಲಿ ಹೇಳ್ತಾ, ದಯಮಾಡಿ ಶಾಸಕರೇ ಇನ್ನು ಮುಂದೆ ಎಲ್ಲರ ಭಾವನೆಗಳಿಗೆ ಬೆಲೆ ಕೊಟ್ಟು, ಅವನು ಬಡವ ಬಲ್ಲಿದ ಮತ್ತೊಬ್ಬರು ಇರ್ಬೋದು, ಪ್ರತಿಯೊಬ್ಬರು ಅವ್ರ ಮನೆತನಕ್ಕೆ, ಅವ್ರ ಭಾವನೆಗಳಿಗೆ, ಅವರ ಜೀವನಕ್ಕೆ, ಸ್ವಾಭಿಮಾನಕ್ಕೆ ಅವರೇ ಶ್ರೀಮಂತರೇ ಹೊರತು ನಿನ್ನ ರೀತಿ ಫ್ಯಾಕ್ಟ್ರಿ ಇಲ್ಲ ನಿನಗೇನೋ ಇವತ್ತು ಅಧಿಕಾರ ಇದೆಯಲ್ಲ ಅದು ಶಾಶ್ವತ ಪ್ರತಿಯೊಬ್ಬರಿಗೆ ಅಲ್ಲ ಅಂತ ಹೇಳ್ತಾ ಈ ನಿಟ್ಟಿನಲ್ಲಿ ನೀನು ಸಾಕ್ಬೇಕಂದ್ಬಿಟ್ಟು ಈ ಪತ್ರಿಕಾಗೋಷ್ಠಿ ಮೂಲಕ ಇದು ಎಚ್ಚರಿಕೆ ಅಲ್ಲ ನಿನಗೆ, ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಕಳಕಳಿಯ ಮನವಿ ಅಂತ ಹೇಳ್ತಾ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಈ ಗುಲಾಮರಂತ ಯಾರು ಬರ್ತಾ ಇದ್ದೀವಿ? ಪತ್ರಕರ್ತರು ನಾವು. ಪತ್ರಕರ್ತರು ಎಂದೂ ಗುಲಾಮರಲ್ಲ, ನಾವು ಸ್ವಾಭಿಮಾನಿಗಳಾಗಿ ಬದುಕಬೇಕು. ಅದಕ್ಕೆ ದಯವಿಟ್ಟು ಬಹಳ ಮಾತಾಡಿದ್ರೆ ಬಹಳ ವಿಷಯಗಳು ಸಾಕಷ್ಟಿದೆ.
ಸಿಕ್ಕಾಪಟ್ಟೆ ಮಾತಾಡ್ಬೋದು. ಇರಲಿ, ನೆಕ್ಸ್ಟ್ ನಮ್ಮ ನಮ್ಮ ಆರ್ ಡಿ ಬಾಬು ಅವ್ರು ಕರೆಸ್ತಾ ನಾವು ಮಾತಾಡ್ತೀವಿ ಅಂತ ಆ, ಮಾತಾಡೋಣ್ರಿ.
ಚಂದ್ರಣ್ಣ ಕೊಡೋಣ, ಮೀಟಿಂಗ್ನಲ್ಲಿದ್ದೆ, ಮೀಟಿಂಗ್ನಲ್ಲಿ.
ಅದಕ್ಕೆ ನಾವೆಂದೂ ಕೈ ಚಾಚೋದು ಬೇಡ.
ಹ್ಞೂ
ಸ್ವತಃ ಅಧಿಕಾರಿಗಳೇ ನಮ್ಗೆ ಫೋನ್ ಮಾಡಿ ಬನ್ನಿ ಸರ್ ಅನ್ಬೇಕು. ಹಂಗೆ ನಾವು ನಡೆದು ತೋರ್ಸೋಣ, ಬಾಬುರನ್ನ ಎತ್ತಿಡೋಣ, ಈ ಸಂಘಟನೆ ಎತ್ತಿಡೋಣ ಅಂತ ಹೇಳ್ತಾ ಆ, ನನ್ನ ಮಾತಾಡೋಕೆ ಅವಕಾಶ ಅವಕಾಶ ಮಾಡಿಕೊಂಡಂತ ಈ ವೇದಿಕೆಗೆ ಮತ್ತು ಆರ್ ಡಿ ಬಾಬುರಿಗೆ ತಮಗೆಲ್ಲರಿಗೂ ವಂದಿಸಿ ನನ್ನ ಒಂದು ಪತ್ರಕರ್ತರ ಬಗ್ಗೆ ಒಂದು.
ಹ್ಞೂ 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 ಇಲ್ಲ ಅಣ್ಣ, ನೀವು ಮಾತಾಡಿರಿ, ಅವ್ರು ಅಷ್ಟು ಸಿಗಲ್ಲಣ್ಣ. ನೆಕ್ಸ್ಟು ನಾವು ನಾನು ಬಂದಾಗೆ ಕಾಣ್ತೀನಿ ಅವ್ರನ್ನ. ಕೊನೆಗೆಲ್ಲ ಅವ್ರನ್ನೆಲ್ಲ ಮಾತಾಡೋಕ್ಕಾಗಲ್ಲಣ್ಣ.